ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ನೋಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಭೂಮಿ ಲಕ್ಷ್ಮಕ್ಕನ ಹತ್ರ ಹೇಳ್ತಾ ಇರ್ತಾಳೆ, ನನ್ನ ಮತ್ತು ಅಜಿತ್ ಸಾಹೇಬ್ರ ಮಧ್ಯೆ ಇರೋದು ಪ್ರೀತಿ, ವಿಶ್ವಾಸ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಯಾವುದೇ ಹೆಣ್ಮಗಳಾದರೂ ಗಂಡನ ಬಿಟ್ಟು ತವ್ರ ಮನೆಗೆ ಬಂದರೆ, ಒಂದು ವರ್ಷದ ಮಟ್ಟಿಗೆ ಸಂಸಾರ ಮಾಡಿ ಡೈವರ್ಸ್ ತಗೊಂಡು ತವ್ರ ಮನೆಗೆ ಬಂದರೆ ಆ ತವ್ರ ಮನೆಗೆ ಎಷ್ಟು ನೋವಾಗುತ್ತೆ ಅಂತ ಗೊತ್ತಾ ಭೂಮಿ ನಿನಗೆ ಅಂತಾರೆ ಲಕ್ಷ್ಮಕ್ಕ. ಅಷ್ಟೇ ನೋವು ನನಗೂ ಆಗ್ತಾ ಇದೆ. ನೀನು ಒಂದು ವರ್ಷ ಆದಮೇಲೆ ವಾಪಸ್ ಬಂದ್ಬಿಟ್ರೆ ಎಲ್ಲರಿಗೂ ಏನು ಉತ್ತರ ಕೊಡೋದು? ನೀನಾಗಿದ್ದು ನಾಟಕದ ಮದುವೆ ಅಂತ ನಿನಗೆ ಮತ್ತೆ ಸಾಹೇಬ್ರಿಗೆ ನನಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತಿಲ್ಲಲ್ಲ, ಅವ್ರನ್ನೆಲ್ಲ ಹೇಗೆ ನಂಬ್ಸೋದು ಅಂತ ಲಕ್ಷ್ಮಕ್ಕ ಹೇಳಿದಾಗ ಭೂಮಿಗೆ ತುಂಬ ಬೇಜಾರಾಗುತ್ತೆ. ಈ ಕಡೆ ದೇವಯಾನಿ ಮನಸ್ವಿನಿ ಬಗ್ಗೆ ತಿಳ್ಕೊಳಕ್ಕೆ ಅಂತ ಶಾರದಾ ಬರ್ದಿಟ್ಟಿರೋ ಡೈರಿನ ಹುಡುಕ್ತಾ ಇರ್ತಾಳೆ. ಡೈರಿ ಸಿಕ್ಬಿಡುತ್ತೆ. ಈ ಡೈರಿ ನನ್ನ ಕೈಯಲ್ಲಿ ಸರಿಯಾಗಿ ಸಿಗಾಕೊಂಡಿದೆ, ಇದನ್ನ ತಗೊಂಡೋಗಿ ಅಶ್ವಿನಿ ಕೈಯಲ್ಲಿ ಕೊಟ್ರೆ ಅವಳು ಮನಸ್ವಿನಿ ಬಗ್ಗೆ ಎಲ್ಲ ತಿಳ್ಕೊಂತಾಳೆ. ಇದನ್ನೆಲ್ಲ ಚೆನ್ನಾಗಿ ಓದ್ಕೊಂಡು ತಿಳ್ಕೊಂಡ್ರೆ ಚೆನ್ನಾಗಿ ನಾಟಕ ಮಾಡ್ಬೋದು ಅಂತೇಳಿ ದೇವಯಾನಿ ಖುಷಿಯಲ್ಲಿ ಡೈರಿ ತಗೊಂಡು ಆ ಕಡೆ ಈ ಕಡೆ ನೋಡಿದ ತಕ್ಷಣ ಶ್ರವಣ್ ಬರ್ತಾ ಇರ್ತಾನೆ. ಅಯ್ಯೋ, ಈ ಶ್ರವಣ್ ಬೇರೆ ಇವಾಗಲೇ ಬರಬೇಕಾ, ಏನು ಮಾಡೋದು ಇವಾಗ ಅಂತೇಳಿ ಟೆನ್ಷನ್ ಆಗ್ಬಿಡುತ್ತೆ. ಈಗೇನು ಮಾಡೋದು ಅಂತೇಳಿ ಅಲ್ಲೇ ಇದ್ದ ಶಾರದನ್ ಫೋಟೋ ಮುಂದೆ ನಿಂತ್ಕೊಂಡು ನಾಟಕ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಶ್ರವಣ್, ದೇವಯಾನಿ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದೀಯಾ ಫೋಟೋ ಮುಂದೆ ಅಂತ ಕೇಳಿದಾಗ, ಏನೂ ಇಲ್ಲ, ಶಾರದಕ್ಕ ಎಷ್ಟು ಚೆನ್ನಾಗಿದ್ದಾರಲ್ವಾ, ಅಂದ ಕೊಟ್ಟಿದ್ದ ದೇವರು ಆಯುಸ್ ಕೊಡಲೇ ಇಲ್ಲ, ಶಾರದಕ್ಕೂ ನೆನ್ಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ದೇವಯಾನಿ, ದೇವಯಾನಿ ಹಾಗೆಲ್ಲ ಹೇಳ್ಬೇಡ, ಶಾರದಾ ಮತ್ತೆ ನನ್ನ ಮಗಳು ಮನಸ್ವಿನಿಗೆ ಏನೂ ಆಗಿಲ್ಲ, ಅವರಿನ್ನೂ ಆರಾಮಾಗೇ ಇದ್ದಾರೆ, ಎಲ್ಲ ಒಂದ್ ಕಡೆ ಅವ್ರು ಖುಷಿಯಾಗೇ ಇದ್ದಾರೆ, ಒಂದಲ್ಲ ಒಂದಿನ ನನಗೆ ಅವ್ರು ಸಿಕ್ಕೇ ಸಿಗ್ತಾರೆ, ಅದಕ್ಕೆ ಅಲ್ವಾ ನಾನು ಕಾಯ್ತಾ ಇರೋದು, ಅದಕ್ಕೆ ಅಲ್ವಾ ದೇವರು ಮನಸ್ವಿನಿ ಎಲ್ಲಿದ್ದಾಳೆ ಅಂತ ಸುಳಿವು ಕೊಟ್ಟಿರೋದು, ಅವಳು ಸಿಕ್ಕಿದ್ರೆ ನನ್ನ ಹೆಂಡತಿ ಎಲ್ಲಿದ್ದಾಳೆ ಅಂತ ಸಿಕ್ಕೇ ಸಿಗ್ತಾರೆ. ಶ್ರವಣ್ ಹೇಳ್ದಾಗ, ಏನೋ ಒಟ್ನಲ್ಲಿ ನಿನ್ನ ಪ್ರೀತಿ ನಿನ್ನ ನಂಬಿಕೆ ಇಲ್ಲಿವರೆಗೂ ಕಾಪಾಡ್ಕೊಂಬಂದಿದೆ, ಅವ್ರು ಸಿಕ್ಕೇ ಸಿಗ್ತಾರೆ, ಯೋಚನೆ ಮಾಡಬೇಡಿ ಶ್ರವಣ್ ಬಾವ ಅಂತ ದೇವಯಾನಿ ಹೇಳ್ತಾಳೆ. ಒಂದ್ಸರಿ ಅವ್ರು ನನ್ನ ಕೈಗೆ ಸಿಕ್ಬಿಟ್ರೆ ಸಾಕು, ಅವ್ರನ್ನ 100 ವರ್ಷ ಜೋಪಾನ ಮಾಡ್ಕೊಂತೀನಿ, ನನ್ನ ಮಗಳನ್ನು ನಾನು ಹೆಂಡ್ತೀನಿ ಅಂತ ಶ್ರವಣ್ ಹೇಳ್ತಾರೆ. ಅಲ್ಲಿಂದ ಶ್ರವಣ್ ಹೋದ್ಮೇಲೆ ಈ ಕಡೆ ದೇವಯಾನಿ ಅವ್ರು ಬದುಕಿದ್ರೆ ತಾನೇ ನಿನ್ನ ಕೈಗೆ ಸಿಗೋಕೆ ಅಂತೇಳಿ ಜೋರಾಗಿ ನಗ್ತಾ ಇರ್ತಾಳೆ. ಶಾರದಾ ಡೈರಿ ತಗೊಂಡೋಗಿ ದೇವಯಾನಿ ಅಶ್ವಿನಿ ಕೊಟ್ಟು, ನೋಡು ಇದ್ರಲ್ಲಿ ಪ್ರತಿಯೊಂದು ಇದೆ, ಇದನ್ನ ಒಂದಲ್ಲ 10 ಸರಿ ಓದ್ಕೋ, ನೀನು ಮನಸ್ವಿನಿ ಥರ ನಾಟಕ ಮಾಡೋಕ್ಕೆ ಇದು ತುಂಬ ಉಪಯೋಗ ಆಗುತ್ತೆ, ನೀನು ಸೇಮ್ ಮನಸ್ವಿನಿ ಥರನೇ ಆ್ಯಕ್ಟಿಂಗ್ ಮಾಡಬೇಕು, ಮನೇಲಿ ಯಾರಿಗೂ ಅನುಮಾನ ಬರಬಾರ್ದು, ನಿನ್ನ ನೋಡಿದ ತಕ್ಷಣನೇ ಶಾರದನ್ ಮಗಳು ಅನಿಸ್ಬೇಕು, ಅದರಲ್ಲೂ ಶ್ರವಣ್ಗೆ ಮೊದಲು ಅನಿಸ್ಬೇಕು ಅಂತ ಹೇಳ್ತಿರುವಾಗಲೇ ದೇವಯಾನಿ, ಸರಿ ಮೇಡಮ್, ಭದ್ರ ಅವರು ಇದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಈ ಡೈರಿ ನನಗೆ ತುಂಬ ಉಪಯೋಗಕ್ಕೆ ಬರುತ್ತೆ ಅಂತ ಅಶ್ವಿನಿ ಹೇಳ್ತಾಳೆ. ಆಗ ದೇವಯಾನಿ, ನೀನು ಎಲ್ಲಿ ಉಳ್ಕೊಂಡಿದ್ಯಾ ಅಂತ ಕೇಳಿದಾಗ, ನಾನು ಇಲ್ಲೇ ಹೋಟೆಲಲ್ಲಿ ಉಳ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಒಂದು ಕೆಲಸ ಮಾಡು, ನಿನಗೋಸ್ಕರ ಅಂತ ಒಂದು ಆಶ್ರಮ ನೋಡಿದ್ದೀನಿ, ಹೋಗಿ ಅಲ್ಲೇ ಉಳ್ಕೊ, ಯಾಕಂದರೆ ಒಬ್ಬಳೇ ಹೋಟ್ಲಲ್ಲಿ ಇದೆಯಾ ಅಂದರೆ ಯಾರಿಗಾದ್ರೂ ಅನುಮಾನ ಬರ್ಬೋದು. ಆ ಅಜಿತ್ತು ಮೊದಲೇ ಪೊಲೀಸ್ ಇನ್ಸ್ಪೆಕ್ಟ್ರು, ಅವನಿಗೊಂಚೂರು ಅನುಮಾನ ಬಂದರೂ ಪೂರ್ತಿ ಕೆದಕ್ತಾ ಕೆದಕ್ತಾ ಹೋಗ್ತಾನೆ, ಅವ್ನು ಪೂರ್ತಿ ವಿಷಯ ತಿಳ್ಕೊಳೋವರೆಗೂ ಬಿಡೋದೇ ಇಲ್ಲ, ಅವನ ಮುಂದೆ ಸ್ವಲ್ಪ ಹುಷಾರಾಗಿರು, ನೀನು ಶ್ರವಣ್ ಹತ್ರ ಮಾತಾಡಬೇಕಾದ್ರೆ ಹುಷಾರಾಗಿ ಮಾತಾಡು, ಆ ಭೂಮಿ ಎದುರಿಗೆ ಮಾತಾಡಬೇಡ ಅಂತ ಹೇಳಿ ದೇವಯಾನಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಅಂಜು, ನಾನು ಫಾರಿನಲ್ಲಿದ್ದಾಗ ಹೋಲಿ ಸೆಲೆಬ್ರೇಷನ್ ಇದ್ದೆ, ಆದರೆ ಇಂಡಿಯಾಗೆ ಬಂದಮೇಲೆ ಹೋಲಿ ಸೆಲೆಬ್ರೇಷನ್ ಏನು, ಹೋಲಿ ಸೆಲೆಬ್ರೇಷನ್ ಇಲ್ಲದೆ ಇರೋ ಥರ ಆಗಿದೆ. ಯಾಕೆ ಯಾರು ಏನು ಸೆಲೆಬ್ರೇಷನ್ ಮಾಡ್ತಾನೆ ಇಲ್ಲ? ನಾನು ಇಂಡಿಯಾಗೆ ಬಂದಮೇಲೆ ಇದೇ ಮೊದಲನೇ ವರ್ಷದ ಹೋಲಿ ಸೆಲೆಬ್ರೇಷನ್, ಯಾಕೆ ಯಾರು ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಅಂಜು ಹೇಳಿದಾಗ, ಅಜಿತ್ಗೆ ಏನಾಗಿದೆ ಅಂತ ನಿನಗೂ ಗೊತ್ತಿಲ್ವಾ? ಸಮಯದಲ್ಲಿ ನಾವು ಸೆಲೆಬ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಅಂಜುಗೆ ಸಂಗೀತ ಹೇಳ್ತಾರೆ. ಮುಂದಿನ ವರ್ಷ ನಿನ್ನ ಗಂಡನ ಮನೇಲಿ ಮಾಡುವಂತೆ ಅಂತ ಹೇಳಿದಾಗ, ನಾನು ಕೇಳ್ತಾ ಇರೋದು ಈ ವರ್ಷ ಅಜಿತ್ ನಮ್ಮ ಜೊತೆ ಸುಮ್ಮನೆ ನಿಂತ್ಕೊಂಡ್ರೆ ಸಾಕು, ನಾವೆಲ್ಲ ಕಾಲು ಬಣ್ಣ ಹಚ್ಕೊಂಡು ಹೋಳಿ ಆಡೋಣ ಅಂತ ಅಂಜು ಹೇಳಿದಾಗ, ನೀನು ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ ಅಂಜು, ಸುಮ್ಮನೆ ಇರುವಂತ ದೇವಯಾನಿ ಜೋರ್ ಮಾಡ್ತಾಳೆ. ಈ ಕಡೆ ಮನೆಗೆ ಅಜಿತ್ ಬರ್ತಾನೆ. ಆಗ ಹೋಗಿದ್ ಕೆಲಸ ಏನಾಯ್ತು ಅಂತ ಭೂಮಿಕಾ ಹೇಳ್ತಾಳೆ. ಆ ಭದ್ರ ಅರೆಸ್ಟ್ ಆದ ಅಂತ ಹೇಳಿದ ತಕ್ಷಣ ಭೂಮಿಗೆ ತುಂಬಾ ಖುಷಿ ಆಗುತ್ತೆ. ಈ ಕಡೆ ದೇವಯಾನಿ ಟೆನ್ಷನ್ ಮಾಡ್ಕೊಂತಾಳೆ. ಮತ್ತೆ ಸಿಗಾಕೊಳ್ಳೋ ಅಂತ ಸಮಯ ಬಂತ, ಏನಪ್ಪ ಮಾಡ್ಲಿ ಅಂತ ದೇವಯಾನಿ ಟೆನ್ಷನ್ ಮಾಡ್ಕೊಂತಾಳೆ. ಈ ಕಡೆ ಭೂಮಿ, ಹಾಗಾದ್ರೆ ನಮ್ಮ ತಾಯಿನ ಹುಡುಕೊಡ್ತೀರಾ, ಅವರು ವಾಪಸ್ ಮನೆಗೆ ಬರ್ತಾರ, ರಿಲೀಸ್ ಆಗ್ತಾರ ಅಂತ ಭೂಮಿ ಕೇಳ್ದ. ಅವನು ನನ್ನನ್ನು ಹೊಡೆದಿರೋದಕ್ಕೆ ಅವನು ಅರೆಸ್ಟ್ ಆಗಿರೋದು, ಆದಷ್ಟು ಬೇಗ ನಿಮ್ಮ ತಾಯಿನ ರಿಲೀಸ್ ಮಾಡಿಸ್ತೀನಿ, ಯೋಚನೆ ಮಾಡಬೇಡ ಭೂಮಿ ಅಂತ ಅಜಿತ್ ಹೇಳ್ತಾನೆ. ಸರಿ ಹಾಗಾದ್ರೆ ನಾನು ನಿನ್ ಬರ್ತೀನಿ, ನಾನು ಬಂದಿದ್ದ ಕೆಲಸ ಮುಗಿಯುತ್ತಲ್ಲ ಅಂತೇಳಿ ಹೆಂಡ್ತಿಗೋಸ್ಕರ ಮಲ್ಗೆ ಹೊತ್ತು ನಿಂತಲ್ಲಪ್ಪ ಕೊಡು ಅಂತ ಹೇಳ್ತಾರೆ ಸತ್ಯಣ್ಣ. ನಾನು ನಿನಗೋಸ್ಕರ ಮಲ್ಗೆ ಹೊತ್ತು ತಂದಿದ್ದೀನಿ ತಗೋ ಅಂತ ಹೇಳಿ ಅಜಿತ್ ಕೊಡ್ತಾನೆ. ಇದನ್ನ ನೋಡಿದಾಗ ಅಂಜುಗೆ ಕೋಪ ಬರುತ್ತೆ. ಸತ್ಯಣ್ಣ ಅಜಿತ್ನ ಹಿಡ್ಕೊಂಡಿರ್ತಾರೆ. ಕೈ ಬಿಟ್ಟಿದ ತಕ್ಷಣ ಅಜಿತ್ ಏನ್ ಬೀಳ್ಬೇಕು ಅನ್ನೋ ಅಷ್ಟರಲ್ಲಿ ಭೂಮಿ ಹೋಗಿ ಹಿಡ್ಕೊಂತಾಳೆ ಅಜಿತ್ನ. ಅಯ್ಯೋ ಏನ್ ಸತ್ಯಣ್ಣ, ಇದಕ್ಕಿದ್ದಂಗೆ ಕೈ ಬಿಟ್ಬಿಟ್ರಲ್ಲ ಅಂದಾಗ, ಹಿಡ್ಕೊಳ್ಳೋಕೆ ನೀನ್ ಹೆಂಡ್ತಿ ಇದ್ದಾಳಲ್ಲ, ಮತ್ತಿನ್ನೇನು, ಹೋಗಿ ಹೋಗಿ ಇಬ್ರು ಇದೇ ಖುಷಿಗೆ ಏನಾದ್ರೂ ಮಾತಾಡ್ಕೊಳ್ಳಿ ಅಂತ ಅಂದಾಗ ಸತ್ಯಣ್ಣ ಹೇಳಿ ಹೋಗ್ತಾರೆ. ಭೂಮಿ ಇವನ ಏನ್ ಮಾಡ್ಲಿ ಅಂತ ಕೇಳ್ತಾಳೆ. ಏನ್ ಮಾಡ್ಲಿ ಅಂದ್ರೆ ಮುಡ್ಕೋ ಅಂತ ಅಜಿತ್ ಹೇಳ್ತಾನೆ. ನಿಮ್ಗೆ ವಾಸನೆ ಕಂಡ್ರೆ ಆಗಲ್ವಲ್ಲ ಅಲ್ವಾ ಅಂತ ಭೂಮಿ ಹೇಳ್ದಾಗ, ಮತ್ತೆ ಡಸ್ಟ್ಬಿನ್ನಿಗೆ ಬಿಸಾಕು ಅಂತ ಅಜಿತ್ ಹೇಳ್ತಾನೆ. ಅಷ್ಟು ದುಡ್ಡು ಖರ್ಚು ಮಾಡಿ ತಂದಿದ್ದೀರಲ್ಲ, ಮತ್ತೆ ಇಷ್ಟು ದುಡ್ಡಿಗೆ ಎಷ್ಟೊಂದು ಜನ ಒಂದಿನ ಪೂರ್ತಿ ಕಷ್ಟಪಡ್ತಾರೆ, ಇದು ನಮ್ ಒಂದಿನದ ದುಡಿಮೆ ಸಾಹೇಬ್ರೆ ಅಂತ ಭೂಮಿ ಭಾಷಣ ಮಾಡ್ತಾ ಇರ್ತಾಳೆ. ಆ ತಾಯಿ ನಿನ್ ಭಾಷಣ ನಿಲ್ಸು ಅಂತ ಅಜಿತ್ ಹೇಳ್ದಾಗ, ನಮ್ಮ ತಾಯಿನ ನೋಡ್ಬೇಕು ಅನಿಸ್ತಾ ಇದೆ ಅಂತ ಭೂಮಿ ಹೇಳ್ತಾಳೆ. ಹೌದಾ, ಹಾಗಾದ್ರೆ ಬೇಗ ವ್ಯವಸ್ಥೆ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಭೂಮಿ ಯಾಕೆ ನಾನು ಇಷ್ಟು ದಿನ ಆದ್ರೂ ನೋಡಕ್ ಬಂದಿಲ್ಲ ಅಂತ ಅವ್ರ ತಾಯಿ ಜೈಲಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.